ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿವಸ ಕುಬೇರ ಲಕ್ಷ್ಮಿ ಪೂಜೆನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಅಕ್ಷಯ ತೃತೀಯಕ್ಕೆ ನೀವು ಶುರು ಮಾಡ್ಕೋಬೋದು. ಈ ಥರ ತಟ್ಟೆ ಇಟ್ಟು ನಾನು ಹಾಕ್ತೀನಿ. ನಿಮ್ಗೆ ದೇವ್ರ ಜಗಲಿ ಚೆನ್ನಾಗಿದ್ದರೆ, ನಮ್ಮದು ಪ್ಲೈವುಡ್ ಶೀಟು ಆ ಥರ ದೇವ್ರ ಜಗಲಿ ಏನೂ ಇಲ್ಲ ಬಾಡಿಗೆ ಮನೆಯಲ್ಲಿರೋದ್ರಿಂದ, ಈ ಥರ ಚಿಕ್ಕದಾಗಿ ಒಂದು ತಟ್ಟೆಯಲ್ಲಿ, ನನಗಂದರೆ ದೇವ್ರ ಮನೆಯಲ್ಲಿ ಜಾಗ ಇಲ್ಲದೆ ಇರೋದ ಕಾರಣ ನಾನು ಚಿಕ್ಕದಾಗಿ ತಟ್ಟೆಯಲ್ಲಿ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ದೇವ್ರ ಜಗಲಿ ಮೇಲೋ ಅಥವಾ ಮಣೆ ಇಡುವ ಹಾಗಿದ್ದರೆ ಮಣೆ ಮೇಲೂ ಹಾಕೋಬಹುದು. ನೋಡಿ, ಈ ಥರ 9 ಚೌಕ ಬರಬೇಕು. 9 ಚೌಕದಲ್ಲಿನೂ ಒಂದೊಂದು ಚೌಕದಲ್ಲೂ ಒಂದೊಂದು ಸಂಖ್ಯೆ ಬರೀಬೇಕು. ನೀವು ಒಂದು ಸಲ ನೋಡ್ಕೊಂಬಿಟ್ರೆ ಗೊತ್ತಾಗುತ್ತೆ ನೀವು ಯಾವ ಸಂಖ್ಯೆ ಯಾವ ಚೌಕದಲ್ಲಿ ಏನು ಸಂಖ್ಯೆ ಬರೀಬೇಕು ಅಂತ ನೋಡಿಕೊಂಡು ಹಾಕೊಂಡ್ಬಿಡ್ಬೋದು. ಒಂದೊಂದು ಚೌಕದಲ್ಲೂ ಒಂದೊಂದು ಯಾವ ಸಂಖ್ಯೆ ಬರಬೇಕು ಅಂತ ನೋಡಿಕೊಂಡು ಹಾಕ್ಕೊಂಬಿಟ್ರೆ ಈಸಿಯಾಗಿ ಸುಲಭವಾಗಿ ಹಾಕ್ಕೋಬೋದು. ಅಕ್ಷಯ ತೃತೀಯ ದಿವಸ ನೀವು ಈ ರಂಗೋಲಿನ ಹಾಕಿ ಪೂಜೆ ಮಾಡೋದು ತುಂಬಾ ಶ್ರೇಯಸ್ಸು. ನೀವು ಅಕ್ಷಯ ತೃತೀಯ ದಿವಸ ಶುರು ಮಾಡಿದರೆ ವರ್ಷ ಪೂರ್ತಿ ಮಂಗಳವಾರ, ಶುಕ್ರವಾರ ಅಥವಾ ಏನಾದರೂ ಹಬ್ಬದ ಹರಿದಿನಗಳಲ್ಲಿ ಆ ಥರ ಮಾಡಿಕೊಂಡು ಹೋಗ್ಬೋದು. ಶ್ರಾವಣ ಮಾಸದಲ್ಲಿ ದಿವಸ ಹಾಕಿದರೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಒಂದೊಂದರಲ್ಲೂ ಒಂದೊಂದು ಸಂಖ್ಯೆ ಬರುತ್ತೆ. ಈಗ ಹಾಕೊಂಡ್ಬಿಟ್ಟು ಎಲ್ಲ ಸಂಖ್ಯೆಗಳನ್ನು ಹಾಕ್ಕೊಂಡು, ನಾನು ಹೇಳಿದ್ನಲ್ವ ಕಾಯಿನ್ ತೆಗೆದಿಡಬೇಕು, ಯಾರಿಗೂ ಕೊಡಬಾರ್ದು. ಹೋದ ವಿಡಿಯೋದಲ್ಲಿ ಕೊತ್ತಂಬರಿ ಬೀಜದ ವಿಡಿಯೋ ನಾನು ಹೇಳಿದ್ದೆ ನಿಮಗೆ, ಯಾವ ಥರ ಕಾಯಿನನ್ನು ಈ ಥರ ಒಂದು ಚಿಕ್ಕ ಬಟ್ಟಲಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಈ ಕಾಯಿನನ್ನು ಒಂದು ಸಲ ನಾವು ಈ ಕಾಯಿನನ್ನು ಈ ದೇವ್ರ ಪೂಜೆಗೆ ಇಟ್ಟರೆ ಅದನ್ನು ಹಾಗೆ ದೇವ್ರ ಜಗಲಿಯಲ್ಲೇ ಇಡಬೇಕು, ಯಾರಿಗೂ ಕೊಡಬಾರ್ದು. ಮಾರನೇ ದಿವಸ ಈಗ ಮಂಗಳವಾರ ಪೂಜೆ ಆಯಿತು, ಈ ರಂಗೋಲಿನೆಲ್ಲ ಒಂದು ಶುಭ್ರವಾದ ಬಟ್ಟೆಯಿಂದ ಒಂದು ಚಿಕ್ಕ ಬಟ್ಲಲ್ಲಿ ತೆಗೆದಿಟ್ಬಿಟ್ಟು ಆಮೇಲೆ ಕಾಯಿನನ್ನೆಲ್ಲ ಒಂದು ಚಿಕ್ಕ ಬಟ್ಲಲ್ಲಿ ತೆಗೆದಿಟ್ಟು ಪ್ರತಿ ದಿವಸ ಕಾಯಿನಿಗೆ ಪೂಜೆ ಮಾಡಬೇಕು. ರಂಗೋಲಿ ಮಾತ್ರ ಅಲ್ಲಿ ಇಲ್ಲಿ ತುಳಿದಾಡೋ ಕಡೆ ಹಾಕದೇನೆ ಅಶ್ವತ್ಥ ಕಟ್ಟೆಯಲ್ಲೋ ಅಥವಾ ತುಳಸಿ ಗಿಡದ ಬುಡದಲ್ಲೋ ಹಾಕ್ಬಿಡಬೇಕು. ರಂಗೋಲಿ ತುಂಬ ಸ್ವಲ್ಪ ಇರುತ್ತೆ, ಶುಭ್ರವಾದ ಬಟ್ಟೆಯಿಂದ ಅದನ್ನು ಗುಡಿಸಿ ಒಂದು ಬಟ್ಲಲ್ಲಿ ಹಾಕ್ಕೊಂಡು ತುಳಸಿ ಗಿಡದಲ್ಲಿ ಹಾಕಿಬಿಟ್ರೆ ಆಯಿತು. ನೋಡಿ, ಈ ಥರ ಓಂಕಾರ ನೀವು ದೊಡ್ಡ ಜಗಲಿಯಲ್ಲಿ ಹಾಕ್ತೀರ ಅಂದರೆ ದೊಡ್ಡದಾಗಿ ಎಲ್ಲ ಹಾಕೋಬಹುದು. ಶಂಕು ಚಕ್ರ, ನಾಮ, ಪಾದ, ಲಕ್ಷ್ಮೀ ಪಾದ, ಹಸು ಪಾದ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಾಡ್ಬೋದು. ನಾನು ತಟ್ಟೆಯಲ್ಲಿ ಮಾಡೋದ್ರಿಂದ ಈ ಪ್ರಮಾಣದಲ್ಲಿ ಮಾಡ್ತೀನಿ ವೀಕ್ಷಕರೇ. ನೋಡಿ, ಈ ಥರ ಮಾಡ್ಕೋಬೇಕು. ಅಕ್ಷಯ ತೃತೀಯ ದಿವಸ ನೀವು ಶುರು ಮಾಡಿದರೆ ತುಂಬಾ ಒಳ್ಳೆಯದು. ಏಳಿಗೆ ಪ್ರತಿಯೊಂದರಲ್ಲೂ ಅರ್ಶಿನ, ಕುಂಕುಮ, ಹೂವು ಎಲ್ಲ ಏರಿಸಿ, ಅಕ್ಷತೆ, ಗಂಧ ಎಲ್ಲನೂ ಏರಿಸಿ ಈ ಥರ ಪೂಜೆ ಮಾಡಬೇಕು. ಹೂವು ನೀವು ಯಾವ ಹೂವು ಉಪಯೋಗಿಸಿದ್ರೂ ಒಳ್ಳೆಯದೇನೆ. ಕುಬೇರ ಲಕ್ಷ್ಮಿ ಪುಸ್ತಕ ಇದ್ದರೆ ಒಳ್ಳೆಯದು, ಅದಕ್ಕೂ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಪರವಾಗಿಲ್ಲ. ನೀವು ಕನಕಧಾರ ಸ್ತೋತ್ರ, ಶ್ರೀ ಸೂಕ್ತ ಎಲ್ಲ ಹೇಳಕ್ಕೆ ಬರುತ್ತೆ ಅಂದರೆ ತುಂಬಾ ಒಳ್ಳೆಯದು. ಇಲ್ದಿದ್ದರೆ ಶ್ರವಣ ಮಾಡಿದರೂ ಕೂಡ ಅಷ್ಟೇ ಫಲ ಲಭಿಸುತ್ತದೆ. ನೋಡಿ, ಆಮೇಲೆ ಧೂಪ ದೀಪ ಎಲ್ಲನೂ ತೋರಿಸ್ಬಿಟ್ಟು ನೈವೇದ್ಯಕ್ಕೂ ನಿಮಗೆ ಯಥಾಶಕ್ತಿ ನೀವು ಮಾಡ್ಬೋದು. ಏಕಾರತಿ ಪಂಚಾರತಿ ಎಲ್ಲನೂ ತೋರಿಸಿ ಪೂಜೆ ಮಾಡಬೇಕು. ಈ ಥರ ನೀವು ಈ ಸಲ ಅಕ್ಷಯ ತೃತೀಯದ ದಿನ ನೀವು ಶುರು ಮಾಡಿಕೊಂಡ್ರೆ ವರ್ಷ ಪೂರ್ತಿ ಮಾಡ್ಬೋದು. ತಾಯಿ ಕುಬೇರ ಲಕ್ಷ್ಮಿ ಪೂಜೆಯನ್ನು ಈ ಥರ ಲಕ್ಷ್ಮೀ ಪಾದನೆಲ್ಲ ಹಾಕಿ ಪೂಜೆ ಮಾಡೋದ್ರಿಂದ ತಾಯಿ ಲಕ್ಷ್ಮಿ ಸದಾ ನೆಲೆಸ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ. ಮನಸ್ಸಿಗೂ ತುಂಬ ಆನಂದ ಅನಿಸುತ್ತೆ. ಆಮೇಲೆ ಏನಾದರೂ ಸಾಲದ ಬಾಧೆ ಇದ್ದರೆ, ನಮಗೆ ಎಷ್ಟೇ ಕಷ್ಟಪಡ್ತಾ ಇದ್ದೀವಿ, ದುಡ್ಡು ಒದಗ್ತಾ ಇಲ್ಲ, ಏನೇನಕ್ಕೋ ಖರ್ಚಾಗುತ್ತೆ, ಒಂದಕ್ಕೆ ಸರಿ ಮಾಡ್ತಾ ಇದ್ದೀವಿ, ಇನ್ನೊಂದು ಬಂದು ನಿಂತ್ಕೊಳ್ಳುತ್ತೆ, ಈ ಥರ ಎಲ್ಲ ನಿಮಗೆ ತೊಂದರೆಗಳಿದ್ದರೆ ಕುಬೇರ ಲಕ್ಷ್ಮಿ ಪೂಜೆನ ಮಾಡಿ. ಆಮೇಲೆ ಶ್ರೀ ಸೂಕ್ತನ ಅಥವಾ ಕನಕಧಾರ ಸ್ತೋತ್ರನ ಪ್ರತಿ ದಿವಸ ಈ ಪಠನ ಮಾಡ್ಬೋದು. ಅಥವಾ ಇಲ್ಲದಿದ್ದರೆ ಮೊಬೈಲ್ಗಳಲ್ಲಿ ಹಾಕಿ ಪೂಜೆ ಮಾಡೋವರೆಗೂ ಮೊಬೈಲಲ್ಲಿ ಹಾಕಿಬಿಟ್ಟು ನೀವು ಕೇಳಿಸ್ಕೋಬೋದು. ಇದನ್ನೆಲ್ಲ ನೀವು ಮಾಡ್ಬೋದು ವೀಕ್ಷಕರೇ. ಈಗ ನೋಡಿದ್ರಲ್ವ ಪೂಜೆನ ಯಾವ ಥರ ಮಾಡೋದು ಅಂತ. ಈ Akshaya Tritiya ಶುಕ್ರವಾರ ಬರೋ ಅಕ್ಷಯ ತೃತೀಯಕ್ಕೆ ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಆನಂದದಿಂದ Akshaya Tritiya ಆಚರಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.